ಕಲಿಗಳು ಸ್ಯಾಂಡರ್ಸ್ ಎಂಬುವನ ಪಂಜಾಬ ದೇಶದೊಳಗ ಮೆರೆಯುವುದು ಲಾಹೋರ್ ಪಟ್ಟಣ. ಮಾತಾಡುವದಿದ್ದರೆ ಮಾತಾಡುವಿರೆಂದರು ಆ ದಿನ. ಕೊಟ್ಟರು ಜೈಲರಿಗುತ್ರವನ, ದಿಟ್ಟತನದಿ ಕೇಳಿರಿ ಮುನ್ನ. ಮುಂದೆ ಹೋದ ಜಿತೇಂದ್ರ ದಾಸ್ ಮಲ್ಲಪ್ಪ ರೊಡನೆ ಮಾತಾಡುವುದೆಂದರೆ ನೋಡಿರಿ ಧೈರ್ಯ. ಭಗತ್ ಸಿಂಗ ಸುಖದೇವರಾಜ್ ಗುರು ಮೂವರ ಮರಣ. ಕಟ್ಲೆ ಹಾಕಿ ಹಿಡಿದಾರೋ ಭಗತ್ ಸಿಂಗ ಮುಂತಾದವರನ್ನ. ಜೈಲೊಳಗಿಟ್ಟರು ಹಲವು ದಿನ, ಕೇಳುವರ್ಯಾರೋ ಭಗವಾನ. ಗಲ್ಲಿನ ಶಿಕ್ಷೆ ಠರಾವು ಆಗಲು ಎಲ್ಲ ಕಡೆಗೆ ಸಭೆಗಳನ್ನ ಮಾಡಿ ಕೊಲ್ಲಬಾರದೆಂದು ಕಳುಹಿದರ ಅರ್ಜಿಯನ. ಭಗತ್ ಸಿಂಗ ಸುಖದೇವರಾಜ್ ಗುರು ಮೂವರ ಮರಣ. 1931 ಮಾರ್ಚು ಕೇಳಣ್ಣ, ತಾರೀಖ್ 23 ಗಲ್ಲಾಯಿತು ಸೋಮವಾರ ದಿನ. ಹೋದರು ಮೂವರು ಭಾರತ ವೀರರು ಸ್ವತಂತ್ರ ದೇವಿಯನ್ನ ಅಗಲಿ ದುಃಖ ಕೀಡು ಮಾಡಿದರಿ ನಮ್ಮ ದೇಶವನ, ಅಗಲಿ ದುಃಖ ಕೀಡು ಮಾಡಿದರಿ ನಮ್ಮ ದೇಶವನ. ಭಗತ್ ಸಿಂಗ ಸುಖದೇವರಾಜ್ ಗುರು ಮೂವರ ಮರಣ. ಇನ್ಕಿಲಾಬ್!
ಜಿಂದಾಬಾದ್!
ಇನ್ಕಿಲಾಬ್!
ಜಿಂದಾಬಾದ್!
ಭಾರತ್ ಮಾತಾ ಕಿ ಧನ್ಯವಾದ.
ಜೈ!
माता की जय। बोलो भारत माता की बोलो कर्नाटक माता की ವಂದೇ ವಂದೇ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಜೈ। ಜೈ। ಮಾತರಂ। ಮಾತರಂ।
ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ, ಎನ್ನ ಮಾನ ಅಪಮಾನ ನಿಮ್ಮದಯ್ಯ, ಬಳ್ಳಿಗೆ ಕಾಯಿ ತಿಮ್ಮಿತ್ತೆ ಕೂಡಲ ಸಂಗಮ ದೇವ. ಪ್ರಥಮದಲ್ಲಿ ಬಸವಾದಿ ಶಿವಶರಣರನ್ನು ನನ್ನ ಹೃದಯ ಮಂದಿರದಲ್ಲಿ ಸ್ಮರಣೆ ಮಾಡಿ, ಹಾನಗಲ ಗುರುಕುಮಾರ ಶಿವಯೋಗಿ ನನ್ನ ಹೃದಯ ಮಂದಿರದಲ್ಲಿ ಸ್ಮರಣೆ ಮಾಡಿ, ಈ ನಾಡಿಗೆ ಬೆಳಕಾಗಿ ಹೋಗಿರುವಂತಹ ಕುಂದಗೋಳದ ಮಹಾತಪಸ್ವಿ, ನನ್ನ ಬಾಳಿನ ಜ್ಯೋತಿಯಾಗಿರುವಂತಹ ಲಿಂಗೈಕ್ಯ ಬಸವಣ್ಣಜ್ಜನವರನ್ನು ನನ್ನ ಹೃದಯ ಮಂದಿರದಲ್ಲಿ ಸ್ಮರಣೆ ಮಾಡಿ, ಈ ನವನಗರ ಗ್ರಾಮದಲ್ಲಿ ಹಮ್ಮಿಕೊಂಡಿರುವಂಥ ಈಶ್ವರ ದೇವಸ್ಥಾನದಲ್ಲಿ ಬಹಳಷ್ಟೊಂದು ಪವಿತ್ರವಾಗಿರುವಂಥ ಇಂದಿನ ದಿನ ಸುಖದೇವ್, ರಾಜಗುರು ಹಾಗೂ ಭಗತ್ ಸಿಂಗ್ ಅವರ ಇವತ್ತಿನ ದಿವಸ ನಾವೆಲ್ಲರೂ ಕೂಡ ಇವತ್ತಿನ ದಿವಸ ಬಹಳಷ್ಟು ಅವ್ರನ್ನ ನಾವು ಸ್ಮರಣೆ ಮಾಡುವಂಥ ಅದ್ಭುತ ಕ್ಷಣ ಇದು. ಆ ಕ್ಷಣದಲ್ಲಿ ಇವತ್ತಿನ ದಿವಸ ವೇದಿಕೆ ಮೇಲೆ ಆಸೀನರಾಗಿರುವಂಥ ನಮ್ಮ
ಬಲಿದಾನ ಮಾಡಿಕೊಂಡ್ರು. ಅಂತಹ ವ್ಯಕ್ತಿಗಳ ಆಧಾರದ ಮೇಲೆ ಭಾರತ ಸ್ವಾತಂತ್ರ್ಯ ಬಂತು. ನಮಗೆ ಕೆಲವು ಮಂದಿ ಹೇಳ್ತಾರೆ, ನಮಗೆಲ್ಲ ನಾವು ಸಾಲಿ ಕಲಿಬೇಕಾದ್ರೆ, ನೀವು ಸಾಲಿ ಕಲಿಬೇಕಾದ್ರೆ ಎಲ್ಲ ಹೇಳ್ಯಾರ, ಅಹಿಂಸೆಯಿಂದ ಮಾತ್ರ ನಮಗೆ ಸ್ವಾತಂತ್ರ್ಯ ಬಂತು. ಯಾರೋ ಒಬ್ರು ಬಡಗಿ ಹಿಡ್ಕೊಂಡು ಅರ್ಧ ಪಂಜ ಉಟ್ಕೊಂಡು ಅಡ್ಡಾಡಿದ್ರು, ಅವಾಗ ಸ್ವಾತಂತ್ರ್ಯ ಬಂತು ಅಂತ ಹೇಳ್ತಾರೆ. ನಿಜ, ಸ್ವಾತಂತ್ರ್ಯ ಬಂದಿರೋದು ಕೇವಲ ಅಹಿಂಸೆಯಿಂದ ಬರಲಿಲ್ಲ. ಅಹಿಂಸೆಯ ಜೊತೆಗೆ ಬ್ರಿಟಿಷರಿಗೆ ಸಿಂಹ ಸ್ವಪ್ನವಾಗಿ ಕಾಡಿರುವಂತಹ ಈ ಕ್ರಾಂತಿಕಾರಿಗಳ ನಿಶ್ಚಿತವಾದ ಕಾರ್ಯದ ಪರಿಣಾಮವಾಗಿ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂತು. ಅಕಸ್ಮಾತ್ ನಾವು ಕೇವಲ ಅಹಿಂಸೆಯಿಂದ ಸ್ವಾತಂತ್ರ್ಯ ಬಂತು ಅಂತ ಏನಾದರೂ ಹೇಳಿದ್ರೆ, ಆ ಮಹಾತ್ಮ ಗಾಂಧಿ ನಂಬಿರುವಂತಹ ಸತ್ಯಕ್ಕೆ ನಾವೇ ಅಪಚಾರ ಮಾಡಿದಂತೆ. ಆ ಮಹಾತ್ಮ ಗಾಂಧಿ ಕೂಡ ಅದನ್ನು ನಂಬೋದಿಲ್ಲ ಅಂತ ನಾವೆಲ್ಲ ವಿಚಾರ ಮಾಡಬೇಕಾಗಿದೆ. ಕುಟುಂಬ ಆ ರೀತಿ ಕಿಶನ್ ಸಿಂಗ್ ಮತ್ತು ವಿದ್ಯಾವತಿ ದೇವಿಯ ಮಗನಾಗಿ ಭಗತ್ ಸಿಂಗ್ ಜನ್ಮ ತಾಳ್ತಾನೆ. ಅವ ಹುಟ್ಟುವಂತಹ ಸಂದರ್ಭದಲ್ಲಿ ಕಿಶನ್ ಸಿಂಗ್ ಜೈಲಿನಾಗಿರ್ತಾರೆ, ಅವರ ಇಬ್ರು ಚಿಕ್ಕಪ್ಪ ಅವರು ಜೈಲಿನಾಗಿರ್ತಾರೆ. ಅವ ಹುಟ್ಟಿದ ದಿನನೇ ಮೂರು ಜನರಿಗೆ ಜೈಲಿನಿಂದ ಬಿಡುಗಡೆ ಆಗ್ತದೆ. ಆ ಬಿಡುಗಡೆ ಆದ ಕೂಡಲೇ ಅವ್ರ ಮನ್ಯಾಗ ಅನಿಸ್ತದೆ, ಇವ ಹುಟ್ಟಿದ ನಮ್ಮ ಮನೆತನಕ್ಕೆ ಒಂದು ಭಾಗ್ಯ ಬಂತು, ಎಲ್ಲರೂ ಜೈಲಿನಿಂದ, ಬ್ರಿಟಿಷರ ಆ ಜೈಲಿನಿಂದ ಹೊರಗಡೆ ಬಂದರು ಅಂತ ಹೇಳಿ, ಇವ ದೇವರಿಂದ ಬಂದಂತಹ ವ್ಯಕ್ತಿ, ದೇವರಿಂದ ಉಡುಗೊರೆ, ದೇವರೇ ನಮಗೆ ಕರುಣಿಸಿದಂತಹ ಭಾಗ್ಯ ಅನ್ಕೊಂಡು ಪಂಜಾಬ್ ಒಳಗ ಭಗತ್ ಅಂದ್ರೆ ಭಾಗ್ಯ ಅನ್ನೋ ಕಾರಣಕ್ಕೆ ಭಗತ್ ಸಿಂಗ್ ಅಂತ ಹೆಸರಿಡ್ತಾರೆ.
भारत माता की जय। ಹರ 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 ಜೈ ಶ್ರೀರಾಮ್, ಜೈ ಶ್ರೀರಾಮ್. ಭಾರತ್ ಮಾತಾ ಕಿ ಜೈ. ಬಜರಂಗಿ, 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 ಪವನ ಸುತ ಹನುಮಾನ ಕಿ, ಗಂಗಾ ಮಾತಾ ಕಿ, ಗೋ ಮಾತಾ ಕಿ, ಗಂಗಾ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ದಯವಿಟ್ಟು ಪಂಜ ಮಾಡ್ಕೊಂಡು ಮೇಲೆ ಬರ್ಬೇಕಂದ್ರೆ ಒಂದೇ ಸಾರಿ ದಯವಿಟ್ಟು.